ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ Frankie live Sagar K fifteen ಇಂದ ಒಂದಿಗೆ ಬಂದಿದ್ದೀನಿ. ಅಂದರೆ ಇಪ್ಪತ್ತನೇ ತಾರೀಕಿಗೆ ರಾಷ್ಟ್ರೀಯ ಹೆದ್ದಾರಿಯ ವಿರುದ್ಧ ಆ, ಪ್ರತಿಭಟನೆ ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ನಾಗರಿಕರು, ಬಿ ಎಚ್ ರಸ್ತೆಯ ನಿವಾಸಿಗಳು, ಆ, ನನ್ನ ಆತ್ಮೀಯರು, ಆ, ಕನ್ನಡ ಪರ ಸಂಘಟನೆಗಳು, ವಾಹನ ಚಾಲಕರು, ಆಟೋ ಚಾಲಕರು ಎಲ್ಲರೂ ಬರಬೇಕು ಅಂತ ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತಿದ್ದೀನಿ. ವಿಚಾರ ಏನಂದರೆ, ಅವೈಜ್ಞಾನಿಕ ಮತ್ತು ಅವ್ಯವಹಾರದ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ನಡೀತಾ ಇದೆ. ನಾವು ಯಾರಿಗೂ ಸಾಲ ಮುಡಿಯೋದೇನು ಅವಶ್ಯಕತೆ ಇಲ್ಲ. ನಾವು ನಿಂತ ಸ್ಥ ಪ್ರತಿಭಟನಾ ಸ್ಥಳದಲ್ಲೇ ಎ ಸಿ ಅವರು ಬರಬೇಕು, ಮತ್ತು ರಾಷ್ಟ್ರೀಯ ಹೆದ್ದಾರಿಯವರು ಬರಬೇಕು. ಬಂದುಬಿಟ್ಟು ನಮಗೆ ನ್ಯಾಯಯುತವಾದ ಬೇಡಿಕೆಯನ್ನು ಈಡೇರಿಸ್ಕೊಡ್ಬೇಕು. ಇಲ್ಲ ಅಂದರೆ ನಾವು ಖಂಡಿತವಾಗಿಯೂ ಪ್ರತಿಭಟನೆ ಈ ಬಾರಿ ನಿಲ್ಲಿಸೋದಿಲ್ಲ. ಸುಮಾರು ಟಿ ವಿ ಎಸ್ ಶೋರೂಮು ಅಲ್ಲಿಂದ ಎಲ್ಲ ರಸ್ತೆಗಳು ಡಿವೈಡರನ್ನು ತೆಗೆದುಬಿಟ್ಟು ಜನರಿಗೆ ಓಡಾಡದೇ ಇರೋಂಥ ಪರಿಸ್ಥಿತಿ ಬಂದಿದೆ. ಹಾಗೆ ನೀರಿನ ಸವಲತ್ತು ಕೊಟ್ಟಿಲ್ಲ, ಪ್ಲಸ್ ಅದರೊಳಗೆ ಪರಿಹಾರನೂ ಕೊಟ್ಟಿಲ್ಲ. ಎಷ್ಟೋ ಜನಕ್ಕೆ ಯಾರಿಗೆ ನೀರಿಲ್ಲ, ಯಾರಿಗೆ ಪರಿಹಾರ ಸಿಕ್ಕಿಲ್ಲ, ಯಾರಿಗೆ ಓಡಾಡೋಕೆ ರಸ್ತೆ ಇಲ್ಲ. ನಾವು ಓಡಾಡಬೇಕು, ನಮ್ಮ ಪರಿಹಾರ ಬೇಕು ಅನ್ನೋರು ದಯವಿಟ್ಟು ಈ ಹೋರಾಟದಲ್ಲಿ ಕೈ ಜೋಡಿಸ್ತೀರಾ ಅಂತ ನಾನು ಭಾವಿಸಿದ್ದೀನಿ. ಎಲ್ಲರೂ ನಾವು ಹನ್ನೊಂದು ಗಂಟೆಗೆ ಸೇರೋಣ ಅಂತ ನಿರ್ಧಾರ ಮಾಡಿದ್ದೀವಿ. ಹಾಗಾಗಿ ದಯವಿಟ್ಟು ಈ ಒಂದು ಹೋರಾಟದಲ್ಲಿ ಕೈ ಜೋಡಿಸಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.